ಬರ್ತಾರೆ ಅಂತ ನಮ್ ಲೆಕ್ಕಾಚಾರ ಇದೆ, ಬರ್ತಾರೆ. Because ಇದು ಸರ್ಕಾರದ ಕಾರ್ಯಕ್ರಮ, ಸರ್ಕಾರದ ಕಾರ್ಯಕ್ರಮ, ಇದು ಪಕ್ಷದ ಕಾರ್ಯಕ್ರಮ ಅಲ್ಲ, ಸರ್ಕಾರದ ಕಾರ್ಯಕ್ರಮ. ಇದನ್ನು ನಾವು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಜನಗಳ ಮುಂದೆ ಜನಗಳೇ ನಮ್ಮ ಮಾಲೀಕರಲ್ಲ. 2 ವರ್ಷ ನಾವು ಅಧಿಕಾರಕ್ಕೆ ನೀವು ತಂದಿದ್ದೀರಿ, ನಿಮಗೆ ನಾವು ಏನ್ ಕೊಟ್ಟಿದ್ದೋ ಮಾತನ್ನ, ಆ ಮಾತನ್ನ ನಡೆಸಿದ್ದೀವಿ ಅಂತೇಳಿ ಜನಗಳ ಮುಂದೆ ಹೇಳಲಿಕ್ಕೆ, ಇಲ್ಲಿವರೆಗೆ ಏನ್ ಮಾಡಿದೀವಿ, ಇನ್ ಮುಂದೆ ಏನ್ ಮಾಡ್ತೀವಿ ಅದನ್ನ ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಸೊ ಇದಕ್ಕೆ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಎಲ್ಲ ನಮ್ಮ ಮಂತ್ರಿಗಳು, ನಮ್ಮ ಎಲ್ಲ ಶಾಸಕರು, ನಮ್ಮ ಎಲ್ಲ ಬೋರ್ಡ್ ಕಾರ್ಪೊರೇಷನ್ ಚೇರ್ಮನ್ಗಳು, ನಮ್ಮ ಪಕ್ಷದ ಮುಖಂಡರುಗಳು ಎಲ್ಲರೂ ಕೂಡ ಕೆಲಸ ಮಾಡ್ತಾರೆ.
ಅಧಿಕಾರಿಗಳು
ಆ ಅಧಿಕಾರಿಗಳು ಕೂಡ ಈ ಎಲ್ಲ ಜಿಲ್ಲಾ ಅಧಿಕಾರಿಗಳು, SP ಗಳು ಎಲ್ಲರೂ ಕೂಡ ಇನ್ವಾಲ್ವ್ ಆಗಿದ್ದಾರೆ ಇದರಲ್ಲಿ. ಇದು ಒಂದು ಸರ್ಕಾರಿ ಕಾರ್ಯಕ್ರಮ ಆದ್ರಿಂದ ಅಧಿಕಾರಿಗಳು ಕೂಡ ಇನ್ವಾಲ್ವ್ ಆಗಿ ಕೆಲಸ ಮಾಡಿ ಅಂತ ಹೇಳಿದ್ರು. ಸೊ ಅದನ್ನ ಹೊಸಪೇಟೆನಲ್ಲೇ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ವಿಜಯನಗರ ಜಿಲ್ಲೆ,
ವಿಜಯನಗರ ಜಿಲ್ಲೆ ಹಾಸ್ಪಿಟಲ್ ಮಾಡ್ಬೇಕು.
ವಿಜಯನಗರ ಜಿಲ್ಲೆ ಹೊಸಪೇಟೆ, ಗವಿಯಪ್ಪನವರ ಕ್ಷೇತ್ರ, ಅಲ್ಲಿ ಮಾಡಬೇಕು ಅಂತ ಮಾಡಿದ್ದೀವಿ.
ಹಾಸ್ಪಿಟಲ್
ಸೊ ಅದಕ್ಕೆ ನಮ್ಮೆಲ್ಲ ಮಾಜಿ ಮಂತ್ರಿಗಳೆಲ್ಲ ಇದ್ದಾರೆ. ಮಾಜಿ ಮಂತ್ರಿಗಳೆಲ್ಲ ಅಮರೇಗೌಡ,
ಏನು ಹೇಳು ನಾಗೇಶ್?
ನಮ್ಮ ರಾಯರೆಡ್ಡಿ ಎಲ್ಲವನು
ಡೈರೆಕ್ಟ್ ಇದ್ದಾರೆ ಇದ್ದಾರೆ ಇದ್ದಾರೆ.
ಇದ್ದಾರೆ. ನಾಗೇಂದ್ರ ಹೇಳಿದ್ದೀನಿ ನಾನು ಮೊದಲೇ. ಎಲ್ಲರೂ ಕೂಡ ಸಹಕಾರವನ್ನ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಒಂದು ಧ್ವನಿಯಲ್ಲಿ ಮಾಡ್ತಾ ಇದ್ದೀವಿ.
ಹೊಸಪೇಟೆಗೆ ಶುಗರ್ ಫ್ಯಾಕ್ಟರಿ ಅನೌನ್ಸ್ ಮಾಡ್ತೀವಿ ಅಂತ, ಹೊಸಪೇಟೆ ಶುಗರ್ ಫ್ಯಾಕ್ಟರಿ ಅನೌನ್ಸ್
ಮಾಡ್ತೀವಿ. ಅದನ್ನ ಹೇಳಿದ್ದೀನಿ ನಾನು, ಇವ್ರ ಜೊತೆಗೆ ಮಾತಾಡದೆ.
ಅವತ್ತು ಅನೌನ್ಸ್ ಮಾಡ್ತೀವಿ.
ನಾನು ಅವತ್ತು ಯಾವತ್ ಮಾಡೋದು ಅಂತ ಇನ್ನೊಂದ್ ದಿನ ಸಭೆ ಇಟ್ಟು ಮಾಡ್ತೀವಿ, ಅದಕ್ಕೆ ಪೂಜೆ ಮಾಡ್ತೀವಿ.
ಕಾರ್ಯಕ್ರಮ ನಾವು ಮಾಡ್ತೀವಿ, ಅದೇ ಹೇಳ್ತಾರೆ, ಕಾರ್ಯಕ್ರಮ ಮಾಡ್ತೀವಿ ನಾವು.
ಅವತ್ತು 20ನೇ ತಾರೀಕಿಗೆ ಮಾಡ್ತೀವಿ. ಯಾವತ್ತು ಒಂದು ಪ್ರೋಗ್ರಾಮ್ ಮಾಡ್ಬೇಕಲ್ಲ, ಆ program ಮಾಡ ಗುದ್ಲಿ ಪೂಜೆ ಯಾವಾಗ ಮಾಡ್ಬೇಕು ಅನ್ನೋದು ಹೇಳ್ತೀವಿ ಅವ್ರು.
ಗುದ್ಲಿ ಪೂಜೆ CM ಮುಖಾಂತರ ಡೇಟ್ ಫಿಕ್ಸ್ ಮಾಡಿ ಮಾಡ್ತೀವಿ.